Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕನ್ನಡದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನಾವು ಜಿಯೋದವರು ಲೈಫ್ ಬ್ರ್ಯಾಂಡ್ ಅಲ್ಲಿ ಐನೂರು ರೂಪಾಯಿ ಮೊಬೈಲ್ ಅನ್ನ ಲಾಂಚ್ ಮಾಡ್ತಾರಂತ ಹೇಳಿದ್ವಿ. ಆದ್ರೆ ಆ ಬ್ರೇಕಿಂಗ್ ನ್ಯೂಸ್ ಅನ್ನ ಯಾರ ಹತ್ರನೂ ನಂಬಲಿಕ್ಕಾಗಿಲ್ಲ. ಯಾಕಂದ್ರೆ ಐನೂರು ರೂಪಾಯಿಗೆ ಫೋರ್ ಜಿ ಮೊಬೈಲ್ ಯಾರು ಕೊಡ್ತಾರೆ?
ಆದ್ರೆ ನೀವೀಗ ನೋಡ್ತಾ ಇರೋದು ಜಿಯೋದವರ ಐನೂರು ರೂಪಾಯಿ ಮೊಬೈಲ್ ಲೀಕ್ ಆಗಿರುವ ವಿಡಿಯೋ.
ಈ ಐನೂರು ರೂಪಾಯಿ ಮೊಬೈಲ್ ಅಲ್ಲಿ ಬ್ರೌಸಿಂಗ್ ಹೇಗ್ ಮಾಡೋದಂತ ತೋರಿಸ್ತಾ ಇದ್ದಾರೆ.
ಸೊ ಇದು Jio four G SIM support ಮಾಡುತ್ತೆ ಹಾಗೂ ಕೀಪ್ಯಾಡ್ ಅಲ್ಲಿ ವರ್ಕ್ ಆಗುತ್ತೆ.
ಆದಷ್ಟು ಬೇಗ ಈ ಮೊಬೈಲ್ ಅನ್ನ ಲಾಂಚ್ ಮಾಡ್ಲಿಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಈ ಮೊಬೈಲ್ ನಿಮಗೆ ತೌಸಂಡ್ ರುಪೀಸ್ ಒಳಗೆ ಸಿಗುತ್ತೆ. ಸೊ ನಿಮ್ಮ ಪ್ರಕಾರ ಈ ಮೊಬೈಲ್ ಐನೂರು ರೂಪಾಯಿಗೆ ಸಿಕ್ಕರೆ ಒಳ್ಳೇದಾ ಅಥವಾ ತೌಸಂಡ್ ರುಪೀಸ್ ಒಳಗೆ ಸಿಕ್ಕರೆ ಒಳ್ಳೇದಾ ಅಂತ ಕಮೆಂಟ್ ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಐನೂರು ರೂಪಾಯಿಗೆ ಫೋರ್ ಜಿ ಮೊಬೈಲ್ ಸಿಗೋದು ಯಾರ ಹತ್ರನೂ ನಂಬಲಿಕ್ಕಾಗಲ್ಲ. ಅದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಮೊದಲು ನೀವೇ ತಿಳಿಸಿ. ಈ ಮೊಬೈಲ್ ಯಾವಾಗ ಬರುತ್ತೆ ಹಾಗೂ ಪರ್ಚೇಸ್ ಮಾಡೋದು ಹೇಗೆ ಅನ್ನೋದನ್ನ ಮೊದಲು ತಿಳಿಬೇಕಂದ್ರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇಷ್ಟೇ ಅಲ್ಲದೆ ಫ್ರೆಂಡ್ಸ್, ಈ ಮೊಬೈಲ್ ಅಲ್ಲಿ ಟಿವಿ ಚಾನಲ್ ಕೂಡ ಓಪನ್ ಆಗುತ್ತೆ ಹಾಗೂ ಯೂಟ್ಯೂಬ್ ಕೂಡ ಓಪನ್ ಆಗುತ್ತೆ. ಇದರಲ್ಲಿ ಯೂಟ್ಯೂಬ್ ವಿಡಿಯೋಗಳನ್ನು ಪ್ಲೇ ಮಾಡಿ ತೋರಿಸಿದ್ದಾರೆ. Thanks for watching. Take care.